Hi hello friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಬಂದು ನಿಮ್ಗೆ ಆಲ್ರೆಡಿ ಟೈಟಲ್ ನೋಡಿ ಗೊತ್ತಾಗಿದೆ. ಏನಪ್ಪ ಅಂತ ಅಂದರೆ, ನಮ್ಮ ಟೀಮ್ ಅವರೆಲ್ಲ ಸೇರಿ ಆ ಹೊಸ ವರ್ಷದ ಪ್ರಯುಕ್ತ ಚೀಟಿಯಲ್ಲಿ ಇಪ್ಪತ್ತು ಜನ ಇದ್ದೀವಿ. ಇಪ್ಪತ್ತು ಜನದ ಹೆಸರನ್ನು ಬರೆದಾಕ್ಬಿಟ್ಟು ಅದನ್ನು ಒಬ್ಬರು ಎತ್ತಬೇಕು. ಅವ್ರಿಗೆ ಯಾವ್ದು ಹೆಸರು ಬಂದಿರುತ್ತೆ ಅವ್ರಿಗೆ ಗಿಫ್ಟನ್ನು ಕೊಡೋದು. ಇವಾಗ ನನಗೆ ಬೇರೆಯವ್ರಿಗೆ ಬಂದಿರುತ್ತೆ, ನನ್ನ ಹೆಸರು ಇನ್ನೊಬ್ರಿಗೆ ಬಂದಿರುತ್ತೆ, ಆ ಥರ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಚೀಟಿಗಳನ್ನ ಎತ್ಕೊಂಡು ಖುಷಿ ಖುಷಿಯಾಗಿ ಹಾಗೆ ದುಃಖ ದುಃಖದಿಂದ ಅವ್ರಿಗೆ ಹೆಂಗೆ ಅನ್ಸುತ್ತೆ ಹಾಗೆ ಚೀಟಿ ತೆಗೆದು ಅವ್ರ ಹೆಸ್ರನ್ನ ನೋಡ್ತಾ ಇದ್ದಾರೆ, ನೀವು ನೋಡಬಹುದು. ಹಾಗೆ ಆಮೇಲೆ ಗಿಫ್ಟ್ ತಂದು ಬಿಟ್ಟು ಕೊಡೋದು, ಇಲ್ಲ ಅಂದರೆ ಗಿಫ್ಟ್ ತಂದಿದ್ರೆ ಕೊಡೋದು. ಸೊ ಫುಲ್ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ, ತುಂಬ ಎಂಜಾಯ್ ಮಾಡಿ ಆಟವನ್ನು ಆಡಿದ್ದೀವಿ. ಹಾಗೆ ಏನೇನು ಗಿಫ್ಟ್ ಕೊಟ್ಟರು, ಹೇಗಿತ್ತು, ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ನಿಮಗೆ ಈ ಗಿಫ್ಟ್ಗಳಲ್ಲಿ ಯಾವುದು ಇಷ್ಟ ಆಯಿತು ಅಂತ. ಹಾಗಿದ್ರೆ ಬನ್ನಿ ನೋಡೋಣ.
ಎಲ್ಲ ಮಾಡ್ತೇನೆ ಅಲ್ವಾ?
ಅಫ್ಕೋರ್ಸ್.
ಏ ಯಾರ್ದು ಅವ್ರು ಇವರು ಅಂತ ಬಿಸಾಕ್ಬೇಡಿಯಾ?
ಫ್ರೆಂಡ್ಸ್ ಎಲ್ರು ಹೇಳಿದ್ರೆ ಗಿಫ್ಟ್ ಕೊಡ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ.
ಸುಮ್ಮನಿರೆ ಬಿಡು, ಕೆಳಕ್ ಬಂದಿದ್ದ ಪ್ರಸಾದ.
ಅಕ್ಕ ಇರು, ಹೇಳು.
ಯೋಗಿತಾ.
ಹಾಂ.
ನನಗೆ ಕಾರ್ಡಲ್ಲಿ ಬಂದಿರುವ ಹೆಸರು ಬಿ ಆರ್ ಬಡಿಗೇರ್.
ಏ ಇಸ್ಕೊಳ್ಳಿ, ನೋಡಿ ಇಲ್ಲಿ ನೋಡಿ, ಎಲ್ಲ ಸ್ವಲ್ಪ ಸೈಡ್.
Happy new year.
ಇರಿ ಇರಿ ಇರಿ.
And Christmas.
ನಮ್ಮ ಕ್ರಿಸ್ಮಸ್.
ಹ್ಞೂ, ನನ್ನ ಕಾರ್ಡಲ್ಲಿ ಬಂದರೆ ಹೆಸರು ಪ್ರತಿಭಾ. ಫೋಟೋ ತೆಗಿ.
ನಿಂತ್ಕೊ ನಿಂತ್ಕೊ, ತೆಗಿತೀನಿ.
ಇಲ್ಲಿ ಮಾತಾಡಿ.
ಹ್ಮ್
ಕಣ್ಮುಚ್ಚಿ.
ಹ್ಮ್
ಅವರು
ಇವ್ರು ಇದಾರಲ್ಲ ಇವರು.
ಓಪನ್
ನಮ್ದು ಹೋಗಿ ಬಂದು ಹೋಗಿ ಬಂದು.
ಆಯ್ತಕ್ಕೆ ಅಂತ.
ಹಾ.
ಚಂದನಕ್ಕೆ
Vijayalakshmi Harapanahalli.
Wow.
Happy new year ಅಪ್ಪ.
Happy new year.
ಇವಾಗ ಗಿಫ್ಟ್ ಎಲ್ಲ ಓಪನ್ ಮಾಡುವ ಸಮಯ.
ತೆಗಿಬೇಕಾಗಿರೋರ್ದ
ಏನು ಮಾಡೋಕ್ಕಾಗಲ್ಲ, ಟೇರ್ ಮಾಡಬೇಕು.
ಓಪನ್ ಕರ್ನಾನ ಮಾಡಿ.
ನಂದು ಚಂದನ ಕೆ ಅಂತ.
ನೀಟಾಗಿ ಸ್ಟಿಕ್ಕರ್ ಬಿಚ್ಚಿದ್ರೆ ಆಯ್ತಿತ್ತಲ್ಲ.
ಹಂಗ ಓಪನ್ ಮಾಡ್ಬಾರ್ದಂತೆ, ಹಿಂಗೆ ಓಪನ್ ಮಾಡ್ಬೇಕಂತೆ.
ಹಾ.
ನೋಡಿ, ನಂದು ಚಂದನ ಕೆ ಅಂತ.
ನಾನು
ಓಪನ್ ಮಾಡಿ ಇಟ್ಕೊಂಡು ಒಂದು Photo ತಗೊಳ್ಳಿ.
Nice packing Chandana.
Thank you.
ಇಲ್ಲಿ Coffee
ಓಪನ್ ಮಾಡ್ರಿ.
ನಾವು ಸ್ವಲ್ಪ Thanks ಕೇಳಬೇಕು.
mug. Chandana thanks ಹೇಳು.
Thank you.
Welcome.
Thank you Chandana
ಚೆನ್ನಾಗಿದೆ coffee.
Best wishes.
Every happiness, joy and peace is best to you.
Very nice. Thank you Renuka ಅವರೇ.
May life give you.
ನಂದು ಮಾಡಿ.
ಅದು ಎಲ್ಲರೂ ಅಮ್ಮಂದಿರು ಇದಾರಲ್ವಾ? ಯಾವ
ಬನ್ನಿ ಅಂದ್ರೆ
Thank you Vishalakshmi ಅವರೇ.
Best wishes.
ಹಲೋ
ಫೋಟೋ ತೆಗಿ ಹೆಂಗೆ.
ಚಂದು, ತಗೊಂಡ್ರಾ?
ಇದು thank you, thank you Shalini ಅವರೇ.
ವಾವ್, ಅಲ್ಲಲ್ಲ.
ಎಲ್ಲಿ?
ಎಲ್ಲಿ?
ಸೂಪರ್.
ಸೂಪರ್. ನಾನೇ ನೋಡಿದ್ದೆ ಇದು ತಗೋಬೇಕು ಅಂತ, ಬೇಡ ಅಂತ ಇಟ್ಟು ಬಂದೆ, ಕೆಲವ್ರು ತಗೊಂಡಿರ್ತಾರೆ ಅಂತ.
ತಗೊಂಡ್ರಂತೆ ಕಣ್ರಿ.
ನಿಧಾನ ನಿಧಾನ. ಕಪ್ಪು.
ಹಣ್ ಹಣ್ ಹಣ್.
ಓ, ಸೂಪರ್, ವೆರಿ ನೈಸ್.
ನೋಡಿ, ರಕ್ಷಿತಾ ಅವ್ರು ಕೊಟ್ಟಿರೋದು.
Say thank you.
Thank you.
Hmm.
Welcome, welcome.
ನಾನೇ ಮಾಡಿರೋದು ಕೈಯಾರ, ರಾತ್ರಿ ಮಾಡ್ಕೊಡ್ಬೇಕು ಅಂತ.
ಫೋಟೋ ತೆಗೀರಪ್ಪ.
ತೆಗಿತೀನಿ
ತೆಗಿತವ್ರಾ?
ನಿದ್ದೆ ಮಾಡಿಲ್ಲ ಅನ್ಸುತ್ತೆ, ಕಣ್ಣಲ್ಲಿ.
ಸಣ್ಣಗಳು.
ತುಂಬಾ ಚೆನ್ನಾಗಿದೆಯಪ್ಪ.
ಅದು ನೀವು ಹೆಸರು ಗೊತ್ತಿರ್ಲಿಲ್ಲ ನಿನ್ನೆ ಇನ್ಸ್ಟಾಗ್ರಾಮ್ ಮತ್ತೆ ನೀವು ತಗೊಂಡ್ಲಾ?
ನಮ್ಗೆ ರಕ್ಷಿತಾನ ಹೆಸರು ಬಂತು.
ಇಲ್ಲ.
ನಿಜ.
ರಿಯಲಿ?
ಹಾ, ತಗೊಂಡ್ರು ಈಗ.
Thank you ಪಾ.
ನಿಮ್ಗೆ ಏನ್ ಬರ್ತಿ? ಯಾರ ಹೆಸರು ಬರ್ತು?
ನೀವು ಕೊಡಿ ಗಿಫ್ಟು.
ಓಕೆ ಮ್ಯಾಮ್.
ಎಲ್ಲೇ ಅವರು? ಕಾವ್ಯ, ಫೋನ್ ಮಾಡಿ ಯಾರಾದ್ರು.
ಬಂದಿಲ್ಲ, ಬಂದಿಲ್ಲ.
ಇಲ್ಲಿ ನೋಡು, ಇಲ್ಲಿ ಪ್ರತಿಭಾ, ಪ್ರತಿಭಾ, ಇಲ್ಲಿ ನೋಡಮ್ಮ.
ಅಲ್ಲಿ ಇಟ್ಕೊಳ್ಳಿ.
ಇಟ್ಕೊ, ಇಟ್ಕೊ. ಅಕ್ಕ, ಇಲ್ಲೇ ಓಪನ್ ಮಾಡ್ಬೇಕಿತ್ತು ನೀವು.
ಸ್ಮೈಲ್, ಸ್ಮೈಲ್ ಮಾಡು.
ಓಕೆ.
Welcome.
Blur ಇದೆ ನಿಮ್ದು.
ಹೆಸರು ಹೇಳ್ಬಿಡಿ.
ಅಲ್ಲ, ಅವ್ರ ಕಡೆ ಹೊಡ್ಸ್ಕೊಂಡು.
ಅವ್ರ ಹೆಸರು ಹೇಳಿ. ತೇಜು.
ತೇಜು ಕೊಟ್ಟಿರ್ತಾರೆ ಅನ್ಕೋತೀನಿ.
May be
jewellers.
Teju.
Something.
ಹಾ, ನನ್ಗೊಂದು
ಹಾ, ಸಾಕಷ್ಟು.
ಟಾಂಗಲ್ಲಿ ಕಲ್ ಕಲ್ ಮಾಡೋದು ಇದು ಮಾಡಿ ಬರ್ತೀರಾ?
ಹ್ಮ್.
ಬರ್ತೀನಿ.
ನೋಡಪ್ಪ, ಎಷ್ಟು ಚೆಂದ ಗಿಫ್ಟ್ ಕೊಟ್ಟಿದ್ದು.
ವಾವ್, ನೀವೇ ಮಾಡಿದ್ದಾ?
ಸುಷ್ಮಾ, ಯಾವ ಸೆಲೆಕ್ಷನ್ ಮಾಡಿದ್ದೆ ಸುಷ್ಮಾ?
ಚೆನ್ನಾಗಿದೆಪ್ಪ.
ಯಾರೋ ನನ್ನ ಫ್ರೆಂಡ್ ಮಾಡ್ಕೊಟ್ರು.
ನೀವೇ ಮಾಡಿದ್ರಾ? ಏ, ಇಲ್ಲ ಇಲ್ಲ, ಪರ್ಚೇಸ್ ಮಾಡಿರೋದು.
ನಾನು
ಇಲ್ಲ, ಅವ್ರೇ.
ರಾಧಾಕೃಷ್ಣ ಬುದ್ಧ.
ಇಲ್ಲ, ಬುದ್ಧ.
ಬುದ್ಧ ಬರೆಯೋದು.
ನಾನು ಅದನ್ನೇ ತಂದಿರೋದು, ಬುದ್ಧನೇ.
ವಿಡಿಯೋ ಬಂತ ಫೋಟೋ ತೆಗಿ, ಫೋಟೋ. Thank you.
ಬಿಟ್ಕೊಳಕ್ಕಿಂತ ಚೆನ್ನಾಗಿದೆ. ಓಕೆ.
ಏಯ್, ಕ್ಲೀನಾಗಿ ಹಿಡ್ಕೊಳ್ಳಿ, ಕ್ಲೀನಾಗಿ ಹಿಡ್ಕೊಳ್ಳಿ.
Same to you.
ಹ್ಮ್.
Happy New Year. First photo post ಕೊಟ್ಬಿಡೋಣ, ಆಮೇಲೆ ವಿಷಯ ಹೇಳೋಣ.
ಅಲ್ಲಿ ಯಾರೋ ರೆಡಿ. ಇದೊಂದು ನಿಮಿಷ ಇಟ್ಕೊಳ್ಳಿ, ಇದೊಂದು ನಿಮಿಷ.
ಹ್ಮ್.
Happy New Year. Thank you.
Happy
ಇರಿ ಇರಿ, ಒಂದ್ ನಿಮಿಷ.
ನಾನದು.
ಆಯ್ತು. ಯಾರು ಕೊಟ್ಟಿದ್ ನಿಮ್ಗೆ? ಹ್ಯಾಪಿ ಬರ್ತಡೇ ಕೊಟ್ಟವ್ರೆ.
ಬರ್ಡೇ.
ಅಡ್ವಾನ್ಸ್.
ಯಾವ ಇರುತ್ತೆ ತಂದು
ಇರ್ಲಿಲ್ಲ ಅವಳ ಹತ್ರ.
ಈ
ಅದೇನದ?
ಎತ್ತಪ್ಪ, ಹಂಗ ಹಾಕ್ಬೇಡ.
ಪಟಾಕಿನ?
ಕ್ಯಾಂಡಲ್, ಕ್ಯಾಂಡಲ್ಸ್, ಕ್ಯಾಂಡಲ್ಸ್.
ಹಾ.
ಚೆನ್ನಾಗಿದೆ ಅಲ್ಲ?
ಅವರೇ ಮಾಡಿರೋದು ಅನ್ಸುತ್ತೆ.
ಓ.
ಹೌದು, ಅವರೇ ಮಾಡಿರೋದು. ಅಲ್ಲಿಗೆ ಕಲರ್ ಮಿಕ್ಸ್ ಮಾಡಿ ಕ್ಯಾಂಡಲ್ ಮಾಡೋದನ್ನ ತಂದೆ ಮಾಡಿದ್ರೆ ಬರುತ್ತೆ.
ಇನ್ಯಾರು?
ಹೊಡಿಯಲ್ಲ.
ಏನಾಯ್ತಪ್ಪ, ನಾವು ಓದಿದ್ವಿ, ನೆನಪಿಲ್ಲ.
ಪ್ರತಿಭಾ, ಓದಿದ್ರ ನೀವು?
ಇಲ್ಲ, ಅವರು ಸಪ್
ಏನ್ ಓದಿದ್ರಿ?
ಇದು ಯಾರು?
ಅದು ಕ್ಯಾಂಡಲ್ಲೇ.
ಕ್ಯಾಂಡಲ್.
ಕಾವ್ಯ ಅವ್ರ ಹತ್ರ ಈ ಥರ ಕ್ಯಾಂಡಲ್ ಸಿಗುತ್ತಪ್ಪ. So cute.
ಚೆನ್ನಾಗಿತ್ತು.
ಹಂಗೆ ಕೇಕ್ ತಿನ್ನಕ್ ಸಿಕ್ಕಿದ್ರೆ ಎಷ್ಟು ಚೆನ್ನಾಗ್ತಿತ್ತಲ್ಲ.
ಬರ್ಡೇ ಗಿಡ್ಡೆ ತಿನ್ಬೋದು. ಆ ಒಂದ್ಸಲ ಮನೇಲೇ ಮಾಡ್ಕೊಂಡ್ ತರ್ಬೋದು ಹೋಮ್ ಮೇಡ್
ಏನ?
ಅದು ಒಂದು ಹೇಳಿದ್ರೆ ಬರುತ್ತೆ ಮ್ಯಾಮ್.
ಕೇಕ್ನ.
ಅನಿತಾ ಹ್ಯಾಪಿ ನ್ಯೂ ಇಯರ್ ಮಾಡ್ತಾರಂತ ನೋಡಿ ಮನೇಲಿ ಕೇಕು ಎಲ್ಲರೂ ತಿನ್ನೋಣ.
ಮಾಡ್ಕೊಂಬರೋಣ.
ನನಗೆ ಬರಲ್ಲ.
ಆದರೆ ಓವನ್ ಬೇಕಂತೆ.
ನಮ್ಮ ಮನೇಲಿದೆ ಓವನ್, ತಗೊಂಡು.
ಹಾಂ, ಓವನ್ ಬೇಕು ಅದಕ್ಕೆ, ನಮ್ಮ ಮನೇಲಿಲ್ಲ.
ಓವನ್ ಇಲ್ದೆ ಕೇಕ್ ಮಾಡ್ತೀವಿ ಮನೆ. ಬರ್ತದೆ ಗ್ಯಾಸ್ ಕುಕ್ಕರ್ನ
ತರೋಣ ತರೋಣ.
ಅಂದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ.
ಓವನಲ್ಲಿ ಚೆನ್ನಾಗಿ ಬೇಕಾಗುತ್ತೆ.
ಬಿಸಿ ಇತ್ತು. Thank you ಕಾವ್ಯ, ತುಂಬ ಚೆನ್ನಾಗಿದೆ ಕ್ಯಾಂಡಲ್.
ಭುವನ್,
Thank you ma'am.
ಏ ಬನ್ನಿ ಈ ಕಡೆ ಇಬ್ರು ಯಾಕೋ.
ಮ್ಯಾಮ್, ನ್ಯೂ ಇಯರ್ಗೆ ಹಚ್ಚೋಣ ಮ್ಯಾಮ್.
ಎಲ್ಲಿ ಹೋಗ್ಬಿಡ್ತೀನಿ?
ಕೇಕ್ ಕಟ್ ಮಾಡೋ ಟೈಮಲ್ಲಿ.
ಇಲ್ಲೇ ಆಟ ಆಡಿ.
ನಾನು ಹಚ್ಚಲ್ಲ. ಆಕ್ಚುಲಿ ಒಬ್ರು ಕೊಡ್ಬೇಕಂತೆ, ಸೊ ಆ ಇಂಟೆನ್ಷನ್ ಅಲ್ಲಿ ತಂದೆ ಅಷ್ಟೇ.
Wow.
ಚೆನ್ನಾಗಿದೆ.
ಎಲ್ಲಿ ತೋರಿಸಿ.
ಹೌದು, ಕೊಡ್ಬೇಕಂತ ಮ್ಯಾಮ್. ಬೇರೆದವ್ರ ಕಡೆ.
ಹಾ ಹೌದು, ಹಸು ಕರು ಮತ್ತೆ ಆಮೆ ಅದು
ಹಾ, ಇದು ಚೆನ್ನಾಗಿದೆ.
ಏ ಅಪ್ಪು.
ಬೇರೆಯವರಿಂದ ಕೊಡ್ಬೇಕಂತೆ ಅಂತ ಕೇಳಿದ್ದೆ, ಹಂಗಾಗಿ.
ಪ್ಲೇಟೆ ತಗೋದಾ?
ಓಪನ್ ಮಾಡ್ಬೇಕಕ್ಕ ನೀನು.
ನನಗೆ ಇವ್ರ ಹೆಸರು ಬಂದಿದೆ ಅಂತ. ಹಾಂ, ಹ್ಯಾಪಿ.
ಮುಖನ ಯಾವ್ದು ಹಾಕಿಲ್ಲ ಅಲ್ಲ ಕಣಪ್ಪ, ಅದು ಕ್ಲೀನ್ ಅಪ್ ಏನೋ ಮಾಡಿಸ್ತಲ್ಲ. ಅಲ್ಲಿ ನೋಡು.
ಅದು ಇದು ವಿಡಿಯೋ ಮಾಡ್ತೀನಿ.
ಫೋಟೋ ತೆಗೆದು ಹಂಗೆ ನೋಡು. ಫೋಟೋ ತೆಗಿ, ಫೋಟೋ ತೆಗಿ, ಫೋಟೋ ತೆಗಿ.
ಯಾರ ಹೆಸರು ಬಂದಿತ್ತು?
ಇವ್ರಿಗೆ ಇವ್ರ
ಹೇಳಿ ಹೇಳಿ, ವಿಡಿಯೋ ಆಗ್ತಾ ಇದೆ.
ಹೇಳಿ. ಕಾವ್ಯಾಗ ಮಂಜುಳಾಗ್ ಬಂತ.
Happy new year happy new year.
ಏ ಹಿಂಗೆ.
ನೀ ಕರ್ಕೊಂಡು ಹೋಗೋರೆ, ಬರ್ತಾಳ ಇಲ್ವಾ?
ಸ್ವಲ್ಪ ಸ್ವಲ್ಪ
ಚಂದುಗಂತೆ ಚಂದುಗಂತೆ.
ಸುಷ್ಮಾಗ್ ಬಂದಿತ್ತು.
ಸುಷ್ಮಾ, ಸುಷ್ಮಂಗೆ ಇವ್ರು.
ಸುಷ್ಮಾ ಬಂತ. ಸರಿ ನಡ್ರಿ.
ಸುಮ್ಮನಿರಪ್ಪ ಒಂಚೂರು. ಹಾಂ.